ನೀವು ಗರ್ಭಿಣಿನ? ಅತಿಯಾಗಿ ವಾಂತಿ ಆಗ್ತಾ ಇದೆಯಾ? ಅದನ್ನು ನಿಯಂತ್ರಣಕ್ಕೆ ತರೋದು ಹೇಗೆ ಅಂತ ಗೊತ್ತಾಗ್ತಾ ಇಲ್ವಾ? ಈ ಎಲೆಯ ಸೇವನೆ ಮಾಡಿ. ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಕರಿಬೇವಿನ ಔಷಧಿಯ ಗುಣಗಳನ್ನು ತಿಳಿಸ್ತಾ ಇದ್ದೀನಿ. ನಿಮ್ಮ ಯಾವ ಸಮಸ್ಯೆಗೆ ಈ ಎಲೆಯನ್ನು ಹೇಗೆ ಸೇವನೆ ಮಾಡಿದ್ರೆ ನಿಮಗೆ ಪರಿಹಾರ ಸಿಗುತ್ತೆ ಅನ್ನೋದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ. ತಪ್ಪದೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಕರಿಬೇವಿನ ಔಷಧಿ ಗುಣಗಳು. ಟಿಪ್ ನಂಬರ್ ಒನ್, ನಿಮಗೆ ಜ್ವರ ಇದ್ದರೆ ತುಂಬಾ ನಿಮ್ಮ ಬಾಡಿಯಲ್ಲಿರುವಂತಹ ಉಷ್ಣತೆ, ಹೀಟ್ ತುಂಬ ಜಾಸ್ತಿ ಆಗ್ತಾ ಇದ್ದರೆ ಕರಿಬೇವಿನ ಎಲೆಗಳ ಕಷಾಯವನ್ನು ಕುಡಿಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಬಾಡಿಯಲ್ಲಿ ಇರುವಂತಹ ಉಷ್ಣತೆ ಕಡಿಮೆ ಆಗ್ತಾ ಬರುತ್ತೆ ಮತ್ತು ನಿಮ್ಗಾಗುವಂತಹ ದಾಹ ಕೂಡ ಕಡಿಮೆ ಆಗುತ್ತೆ. ಟಿಪ್ ನಂಬರ್ ಟು, ನಿಮ್ಮ ಬಾಡಿಯಲ್ಲಿ ಬೊಜ್ಜು ತುಂಬಾ ಜಾಸ್ತಿ ಆಗ್ತಾ ಇದೆ, ಅದನ್ನು ಕರಗಿಸೋದಕ್ಕೆ ನೀವು ಇಷ್ಟಪಡ್ತಾ ಇದ್ದೀರಾ. ಹಾಗಿರುವಾಗ ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕರಿಬೇವಿನ ಎಲೆಯನ್ನು ತಿಂತಾ ಬರಬೇಕು. ಎಷ್ಟು ಕರಿಬೇವನ್ನು ತಿನ್ನಬೇಕು? ಹತ್ತರಿಂದ ಇಪ್ಪತ್ತು ಕರಿಬೇವಿನ ಎಲೆಗಳನ್ನು ನೀವು ತೊಳೆದು ತಿಂತಾ ಬರಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಬಾಡಿಯಲ್ಲಿರುವಂತಹ ಬೊಜ್ಜು ಕರಗ್ತಾ ಬರುತ್ತೆ. ನಿಧಾನವಾಗಾದರೂ ಎಫೆಕ್ಟಿವ್ ಆಗಿ ಅಂತೂ ನಿಮ್ಮ ಬಾಡಿಯಲ್ಲಿರುವಂತಹ ಬೊಜ್ಜು ಕರಗುತ್ತೆ. ಟಿಪ್ ನಂಬರ್ ತ್ರೀ, ನಿಮಗೆ ತುಂಬ ಸುಸ್ತಾಗ್ತಾ ಇದೆ, ಜೀರ್ಣಶಕ್ತಿ ಆಗ್ ಇಲ್ಲವೇ ಇಲ್ಲ, ಜೀರ್ಣನೇ ಆಗ್ತಾ ಇಲ್ಲ ನೀವು ತಿಂದಿರೋದು ಏನು ಅಂತ ಅಂದರೂ ಸಹ ನೀವು ಖಾಲಿ ಹೊಟ್ಟೆಯಲ್ಲಿ ಕರಿಬೇವಿನ ಸೇವನೆ ಹತ್ತರಿಂದ ಇಪ್ಪತ್ತು ಅಥವಾ ನಿಮಗೆ ಐದರಿಂದ ಹತ್ತು ಎಲೆಗಳನ್ನು ತಿಂತಾ ಬಂದರೂ ಸಹ ಬಳಲಿಕೆ, ಸುಸ್ತು ಕಡಿಮೆ ಆಗುತ್ತೆ, ಜೀರ್ಣಶಕ್ತಿ ಹೆಚ್ಚಿಗೆ ಆಗತ್ತೆ. ಟಿಪ್ ನಂಬರ್ ಫೋರ್, ನಿಮಗೆ ಮಧುಮೇಹ ಇದೆ, ಶುಗರ್ ಇದೆ, ತುಂಬಾ ಬಳಲ್ತಾ ಇದ್ದೀರಾ ಈ ರೋಗದಿಂದ ಅನ್ನೋರೂ ಸಹ ನಿಮ್ಮ ಶುಗರ್ ಲೆವೆಲನ್ನು ಒಂದು ಸಮತೋಲನಕ್ಕೆ ತರೋದಕ್ಕೆ ಖಾಲಿ ಹೊಟ್ಟೆಯಲ್ಲಿ ಹತ್ತು ಎಲೆಗಳನ್ನು ಪ್ರತಿದಿನ ತಿಂತಾ ಬಂದರೆ ತುಂಬಾ ಒಳ್ಳೆಯದು. ಟಿಪ್ ನಂಬರ್ ಫೈವ್, ನೀವು ಮೂಲವ್ಯಾಧಿಯಿಂದ ಬಳಲ್ತಾ ಇದ್ದೀರಾ. ಹೀಗೆ ಇರುವಾಗ ಕರಿಬೇವಿನ ಚಿಗುರು ಎಲೆಗಳನ್ನು ಜೇನುತುಪ್ಪದಲ್ಲಿ ಅದ್ದಬೇಕು, ಅಂದರೆ ಮಿಕ್ಸ್ ಮಾಡಬೇಕು. ದಿನಕ್ಕೆ ಎರಡು ಸಲ ನೀವು ಈ ಮಿಕ್ಸನ್ನು, ಕರಿಬೇವಿನ ಚಿಗುರೆಲೆ ಮತ್ತು ಜೇನುತುಪ್ಪವನ್ನು ಸೇವನೆ ಮಾಡ್ತಾ ಬರೋದ್ರಿಂದ ನಿಮಗಿರುವಂತಹ ಉರಿ ಮತ್ತು ನೋವು ಕಡಿಮೆ ಆಗುತ್ತೆ ಮತ್ತು ಮಲವಿಸರ್ಜನೆಯೂ ಸಹ ಸಲೀಸಾಗಿ ಆಗುತ್ತೆ. ಟಿಪ್ ನಂಬರ್ ಸಿಕ್ಸ್, ನಿಮಗೆ ಯಾವುದೋ ಒಂದು ಕ್ರಿಮಿ ಕೀಟ ಗೊತ್ತಿಲ್ಲ ಅದೇನು ಅಂತ ಕಚ್ಬಿಟ್ಟಿದೆ, ಆ ಪ್ಲೇಸ್ ತುಂಬ ಉರಿತಾ ಇದೆ, ತುಂಬಾ ನವೆ ಬರ್ತಾ ಇದೆ, ಕಡಿತಾ ಇದೆ ಆ ಪ್ಲೇಸ್ ಅಂತ ಅಂದಾಗಲೂ ಕೂಡ ಆ ಪ್ಲೇಸ್ಗೆ ನಿಮಗೆ ಯಾವ ಕ್ರಿಮಿ ಕೀಟ ಕಚ್ಚಿದೆ ನಿಮ್ಮ ಬಾಡಿಯ ಆ ಪಾರ್ಟ್ಗೆ ಕರಿಬೇವಿನ ಹಣ್ಣು ಮತ್ತು ನಿಂಬೆ ರಸವನ್ನು ಬೆರೆಸಿ ಹಚ್ಚೋದ್ರಿಂದ ನಿಮ್ಗೆ ಆಗ್ತಾ ಇರುವಂತಹ ನವೆ ಅಥವಾ ಉರಿ ನಿವಾರಣೆ ಆಗತ್ತೆ.
ಇನ್ನೊಂದು ಹೇಳಬೇಕಂದ್ರೆ ಕರಿಬೇವಿನ ಎಲೆಗಳನ್ನು ಹಾಲಿನಲ್ಲಿ ಬೇಯಿಸಬೇಕು. ಬೇಯಿಸ್ಬಿಟ್ಟು ಆ ಲೇಪನ ಏನಿರುತ್ತೆ, ಆ ಮಿಕ್ಸರ್ ಏನಿರುತ್ತೆ ಅದನ್ನು ಹಚ್ಚೋದ್ರಿಂದ ಕೂಡ ಆ ಕ್ರಿಮಿಯಿಂದ ನಿಮಗೆ ನಿಮ್ಮ ಬಾಡಿಗೆ ಬಂದಿರುವಂತಹ ವಿಷ ನಿವಾರಣೆ ಆಗುತ್ತೆ, ಉರಿ ಕೂಡ ತಗ್ಗತ್ತೆ. ಇನ್ನೊಂದು ಮುಖ್ಯವಾದಂತಹ ಅಂದರೆ ನೀವು ಅಸಿಡಿಟಿಯಿಂದ ಬಳಲ್ತಾ ಇದ್ದೀರಾ, ಅದನ್ನು ಕನ್ನಡದಲ್ಲಿ ಆಮ್ಲಪಿತ್ತ ಅಂತ ಕರೀತಾರೆ. ತುಂಬ ಬಳಲ್ತಾ ಇದ್ದೀರಾ, ಈ ಥರ ತುಂಬ ಹಿಂಸೆ ಪಡ್ತಾ ಇರೋರು ಒಂದು ಚಮಚ ಕರಿಬೇವಿನ ಮರದ ತೊಗಟೆ ಪುಡಿಯನ್ನು, ನಾನು ಆಲ್ರೆಡಿ ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಈ ಕರಿಬೇವಿನ ಮರದಲ್ಲಿ ಎಲೆ, ಬೇರು, ತೊಗಟೆ ಮತ್ತು ಹಣ್ಣು ಎಲ್ಲನೂ ತುಂಬ ಉಪಯುಕ್ತವಾಗಿರುವಂತಹ ಪಾರ್ಟ್ ಅಂತ. ನೀವೇನು ಮಾಡಬೇಕು ಅಂತ ಅಂದರೆ ಕರಿಬೇವಿನ ಮರದ ತೊಗಟೆ ಪುಡಿಯನ್ನು ಬೇರೆ ಯಾವುದ್ರಲ್ಲೂ ಅಲ್ಲ, ಬರೀ ನೀರಲ್ಲಿ ಬೆರೆಸಿ ಉಪಯೋಗಿಸ್ತಾ ಬಂದರೆ ನಿಮ್ಮ ಬಾಡಿಯಲ್ಲಿರುವಂತಹ ಗ್ಯಾಸ್ಟ್ರಿಕ್ ಕಡಿಮೆ ಆಗ್ತಾ ಹೋಗುತ್ತೆ. ಟಿಪ್ ನಂಬರ್ ಫೈವ್ ಅಂತ ಹೇಳಿ ಸಾಲು ಸಾಲು ಮೂರು ಟಿಪ್ಸ್ ಹೇಳಿಬಿಟ್ಟೆ. ಸೊ ನಾನು ನೆಕ್ಸ್ಟ್ ಪದವನ್ನು ನೆಕ್ಸ್ಟ್ ಟಿಪ್ಸ್ ಅಂತ ಯೂಸ್ ಮಾಡ್ತೀನಿ. ಸೊ ಕರಿಬೇವಿನ ತಾಜಾ ಎಲೆಗಳು, ತುಂಬಾ ಬಲ್ತಿರೋದಲ್ಲ, ಎಳೆ ಎಲೆಗಳು ಅಂತ ಕರಿತೀವಲ್ಲ, ಅದನ್ನು ಅರೆದು ಅದರ ರಸವನ್ನು ಕಣ್ಣಿಗೆ ಹಾಕ್ಕೊಳ್ತಾ ಇದ್ದರೆ ಕಣ್ಣಲ್ಲಿ ಪೊರೆ ಬರದಂತೆ ಕಾಪಾಡುತ್ತೆ ಮತ್ತು ಕಣ್ಣಿನ ಕಾಂತಿಯನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ. ಆದರೆ ಈ ರಸವನ್ನು ತಯಾರು ಮಾಡಬೇಕಾದ್ರೆ ನೀವು ತುಂಬಾ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ನೀವು ಆ ರಸನ ಹೇಗೆ ತಯಾರು ಮಾಡ್ತೀರಾ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ತಯಾರು ಮಾಡೋವಾಗ ಸ್ವಚ್ಛತೆ ತುಂಬ ಮುಖ್ಯ. ನೀವೇನಾದರೂ ಕಲ್ಲಲ್ಲಿ ಕುಟ್ಟಿ ಅರಿತಾ ಇದ್ದೀರಾ ಅಂತ ಅಂದ್ರೂ ಕೂಡ ಸ್ವಚ್ಛತೆ ತುಂಬ ಮುಖ್ಯ ಆಗುತ್ತೆ, ತುಂಬ ಎಚ್ಚರಿಕೆ ಅಗತ್ಯ. ಸೊ ಹಾಗಾಗಿ ನಿಮಗೆ ಅವಶ್ಯಕತೆ ಇದೆ ಅಂದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಇಲ್ಲ ನಿಮ್ಮ ಕಣ್ದೃಷ್ಟಿ ಚೆನ್ನಾಗಿದೆ, ನೀವು ಕರಿಬೇವಿನ ಸೇವನೆಯನ್ನೇ ಜಾಸ್ತಿ ಮಾಡ್ತಾ ಇದ್ದೀರಾ ಅಂತ ಅಂದರೆ ಈ ಟಿಪ್ಪನ್ನು ನೀವು ಅಪ್ಲೈ ಮಾಡುವಂತಹ ಅವಶ್ಯಕತೆ ಇಲ್ಲ. ಇನ್ನು ಮುಂದಿನ ಟಿಪ್, ನಿಮಗೆ ರಕ್ತ ಭೇದಿ ಆಗ್ತಾಯಿದೆ, ಯಾರಿಗಾದರೂ ರಕ್ತ ಭೇದಿ ಆಗ್ತಾಯಿದ್ರೆ ಕರಿಬೇವಿನಿಂದ ಮಾಡಿರುವಂತಹ ಎಲೆ ಚಟ್ನಿ ತಿನ್ನಬೇಕು. ಅಂದರೆ ಕರಿಬೇವಿನ ಎಲೆನ ಜಾಸ್ತಿ ಯೂಸ್ ಮಾಡಿ ಅದರಲ್ಲಿ ಒಂದು ಚಟ್ನಿ ಮಾಡಿರ್ತಾರೆ, ಆ ಚಟ್ನಿಯನ್ನು ನೀವು ಸೇವನೆ ಮಾಡಿದ್ರೆ ನಿಮ್ಮ ನಿಮಗೆ ಆಗ್ತಾ ಇರುವಂತಹ ರಕ್ತ ಭೇದಿ ಕಂಟ್ರೋಲಿಗೆ ಬರುತ್ತೆ. ನೆಕ್ಸ್ಟ್ ಟಿಪ್, ಆಮಶಂಕೆ ಭೇದಿ ಆಗ್ತಾ ಇದ್ದರೆ ಕರಿಬೇವಿನ ಎಲೆಯಿಂದ ಮಾಡಿದಂತಹ ಕಷಾಯ ಸೇವನೆ ಮಾಡೋದ್ರಿಂದ ಕೂಡ ಆಮಶಂಕೆ ಭೇದಿ ಕಂಟ್ರೋಲಿಗೆ ಬರುತ್ತೆ. ಇನ್ನು ನೆಕ್ಸ್ಟ್ ಟಿಪ್, ನಿಮಗೆ ಏನಾದರೂ ಮೂತ್ರಕೋಶದಲ್ಲಿ ಯಾವುದಾದ್ರೂ ತೊಂದರೆ ಇದ್ದರೆ ಈ ಕರಿಬೇವಿನ ಮರದ ಅಥವಾ ಗಿಡದ ಬೇರನ್ನು ಕಷಾಯ ಮಾಡಿ ಕುಡಿಬೇಕು. ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಇನ್ನು ನೆಕ್ಸ್ಟು, ತಲೆ ಕೂದಲು ತುಂಬ ಉದುರುತ್ತಾ ಇದೆ ಅಂತ ತುಂಬ ಗೋಳಾಡ್ತಾರೆ ಅವ್ರಿಗೆ ನಾನು ಆಲ್ರೆಡಿ ಹೇಳಿದೆ ಕರಿಬೇವಿನ ಸೇವನೆ ತುಂಬಾ ಉತ್ತಮವಾಗಿರುತ್ತೆ ಅಂತ ಹೇಳಿ. ಇನ್ನು ಕರಿಬೇವಿನಿಂದ ತಯಾರಿಸಿರುವಂಥ ಎಣ್ಣೆ ಕೂಡ ತಲೆಗೆ ನಾವು ಹಚ್ತಾ ಬಳಸ್ತಾ ಇದ್ದರೆ ಕೂದಲು ಉದುರೋದಕ್ಕೆ ನಿಲ್ಲುತ್ತೆ ಮತ್ತು ಕೂದಲು ಕಪ್ಪಗಾಗುತ್ತೆ, ತುಂಬಾ ದಟ್ಟವಾಗಿ ಕೂಡ ಬೆಳೆಯುತ್ತೆ.
ಈ ವಿಷಯ ನಿಮ್ಗೆ ಇಷ್ಟ ಆಗಿದೆ, ಉಪಯೋಗಕ್ಕೆ ಬಂದಿದೆ ಅಂತ ನಿಮ್ಗನ್ಸಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ವಿಡಿಯೋಗಳನ್ನು ನೋಡ್ತಾ ಸಪೋರ್ಟ್ ಮಾಡ್ತಾ ಇರಿ.
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.